ಎಲ್ಲ ಸಾಲ ಮಾಡದೆ, ನಿಮ್ಮ ಕೇಂದ್ರದಲ್ಲಿ ಸಾಲ ಮಾಡದೆ ಎಷ್ಟೇ ಅಂತ ಹೇಳ. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದಾಗ ಕೇಳಪ್ಪ, ಇದಕ್ಕೆ ಇದನ್ನು ತಿಳ್ಕೋಬೇಕು ನೀನು. ಅಲ್ಲ, ನರೇಂದ್ರ ಮೋದಿ ಅವ್ರನ್ನ ಬಹಳ ಆಡಿ ಉಗುಳಿ ಮಾಡ್ತೀರಲ್ಲ. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದಾಗ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಐವತ್ಮೂರು ಲಕ್ಷದ ಹನ್ನೊಂದು ಸಾವಿರ ಕೋಟಿ ಇತ್ತು. ಈಗ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ನಲ್ಲಿ ಎರಡು ನೂರು ಲಕ್ಷದ ಒಂದು ಸಾವಿರ ಕೋಟಿ. That means to say ಐವತ್ತಾರು ಪರ್ಸೆಂಟ್ ಆಗಿದೆ. ನಾವೊಂದು ಇಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತು ಐದು, ಕೇಂದ್ರ ಸರ್ಕಾರದ್ದು ಐವತ್ತಾರು ಪರ್ಸೆಂಟ್. ಒಟ್ಟು ಸಾಲ ಆಗಿರ್ತಕ್ಕಂಥದ್ದು ದೇಶದ ಮೇಲೆ ಎರಡು ನೂರು ಲಕ್ಷದ ಒಂದು ಸಾವಿರ ಕೋಟಿ. ಐವತ್ಮೂರು ಲಕ್ಷದ ಹನ್ನೊಂದು ಸಾವಿರ ಕೋಟಿಯಿಂದ ಹನ್ನೊಂದು ವರ್ಷದಲ್ಲಿ ಐವತ್ಮೂರು ಲಕ್ಷದಿಂದ, ಅದು ಸ್ವಾತಂತ್ರ್ಯ ಬಂತವಿಂದ ಐವತ್ಮೂರು ಲಕ್ಷದ ಹನ್ನೊಂದು ಸಾವಿರ ಇತ್ತು.
ಸರ್, ಇವಾಗೆ ಬಡ್ಜೆಟ್ ರಿಪ್ಲೈ ಮಾಡ್ಬಿಟ್ರೆ ಆಮೇಲೆ ಏನ್ ಮಾಡ್ತೀರಾ ಸರ್?
ಆ, ಆಮೇಲೆ ಹೇಳ್ತೀನಿ, ಅದನ್ನು ಬೇರೆ ಬೇರೆ ಹೇಳ್ತೀನಿ, ಇನ್ನು ಬೇಕಾದಷ್ಟಿದೆ ಹೇಳಕ್ಕೆ.
ಅವಾಗ ಹೇಳಕ್ ಏನು ಇರಲ್ಲ ಸರ್. ಆವಾಗ ಬಾಂಬೆ, ಡೆಲ್ಲಿ ಎಲ್ಲ ತೋರಿಸ್ತೀರಾ ನಮ್ಗೆ.
ಗೊತ್ತಾಯ್ತಾ? ನೀವು ಇದ್ರ ಬಗ್ಗೆ ಮಾತಾಡೋದಿಲ್ಲ. ಬಹಳ ಜಾಣ ಜಾಣ ಪೆದ್ರಂತೆ ಬಹಳ ಸುಮ್ಮನೆ ಇದ್ಬಿಡ್ತೀರಿ.
ಕೇಂದ್ರದವ್ರು ಮಾಡಿದ ಸಾಲದಲ್ಲಿ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡಿದ್ದಾರೆ ಅವಾಗ ಗೊತ್ತಾಗುತ್ತೆ.
ಈ ವರ್ಷ ಬಜೆಟ್ ಐವತ್ತು ಲಕ್ಷ ಕೋಟಿ ಇದೆ. ಎಷ್ಟು ಸಾಲ ಮಾಡಿದರೆ ಹೇಳಿ ನೋಡೋಣ. ಹದಿನೈದು ಲಕ್ಷ ಚಿಲ್ಲರೆ ಸಾಲ.
ಅವ್ರು.